ಫಸ್ಟ್ ಆಫ್ ಆಲ್ ಎಲ್ಲರೂ ಬಂದಿರೋರಿಗೆ thank you. ನೀವು ನೋಡಿದ್ರಿ, ಸಿನಿಮಾ ನೋಡಿದವರೆಲ್ಲ ಹೇಗೆ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ಅಂತ. ಸೊ ನಮಗೆ ತುಂಬ ಖುಷಿ ಆಗ್ತಿದೆ. ಹಾಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ಈ ಇಯರ್ ರಿಲೀಸ್ ಆಗಿರೋ ಎಲ್ಲ ಕನ್ನಡ ಸಿನಿಮಾಗಳಲ್ಲೂ ಹೈಯೆಸ್ಟ್ ಕಲೆಕ್ಷನ್ ಆಗಿರೋದು ಮಾರ್ಟಿನ್ನೇ. ಸೊ ತುಂಬ ಖುಷಿ ಆಗ್ತಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಷ್ಟೇನಾ? ಸೊ ಓಕೆ, ಏನಾದರೂ ಮಾಧ್ಯಮದವ್ರದ್ದು ಏನಾದ್ರು ಪ್ರಶ್ನೆ ಇದೆಯಾ?
ಸರ್, ನಂಬರ್ಸ್ ಎಷ್ಟಾಗಿದೆ?
ಕಲೆಕ್ಷನ್ ತುಂಬಾ ಚೆನ್ನಾಗಾಗಿದೆ. ನಂಬರ್ಸ್ ಈ ವೀಕ್ ಗೊತ್ತಾಗುತ್ತೆ. ಸೊ ಈ ವೀಕೆಂಡ್ ಗೊತ್ತಾಗುತ್ತೆ.
Thank you, thank you so much Suraj sir. Short and sweet ಆಗಿ ತುಂಬಾ ಗ್ರಾಟಿಟ್ಯೂಡ್ ನ ಎಕ್ಸ್ಪ್ರೆಸ್ ಮಾಡಿದ್ರೆ ಧನ್ಯವಾದಗಳು. Thank you so much. So ಚಿತ್ರದಲ್ಲಿ ಪ್ರಮುಖ ಭೂಮಿಕೆಯಲ್ಲಿ ಕಾಣಿಸ್ಕೊಂಡಿರುವಂತಹ ಪ್ರತಾಪ್ ನಮ್ ಜೊತೆಗಿದ್ದಾರೆ. ದಯಮಾಡಿ ಪ್ರತಾಪ್ ಅವರು ವೇದಿಕೆಗೆ ಬರಬೇಕು ಪ್ಲೀಸ್. ಸೊ Martin, ತಾವೆಲ್ಲರೂ ಹೇಗೆ ಬೆಂಬಲ ನೀಡಿದ್ದೀರಿ ನಮ್ಮ.